ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಭದ್ರಮುಷ್ಟಿ ಅಥವಾ ಜೇಕಿನ ಗಿಡ, ಒಂದು ಕಳೆ ಸಸ್ಯ, ಇದರ ಔಷಧೀಯ ಮಹತ್ವವನ್ನು ತಿಳಿಸ್ಕೊಡುವಂಥ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರಾಗಿದ್ದರೆ ಕೆಳಗಡೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆ ಬೆಲ್ಲಲ್ಲಿ ಮೇಲ್ಗಡೆ ಇರುವಂಥ ಆಲ್ ಬೆಲ್ ಮೇಲೆ ಕ್ಲಿಕ್ ಮಾಡಿ ನನ್ನ ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನನ್ನು ಪಡೆದು ನನ್ನ ಮುಂಬರುವ ಎಲ್ಲ ವಿಡಿಯೋಗಳನ್ನು ನೋಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಾನು ಇವತ್ತು ಹೇಳಿಕೊಟ್ಟಿರುವಂಥದ್ದು ಭದ್ರಮುಷ್ಟಿ ಸಸ್ಯ ಅಥವಾ ಜೇಕಿನ ಸಸ್ಯ ಅಂತ ಹೇಳ್ತೀವಿ. ಭದ್ರಮುಷ್ಟಿ ಹೇಳುವಂತೆ ಇದು ಕೀಳಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ, ಭದ್ರವಾಗಿ ಭೂಮಿಯನ್ನು ಹಿಡಿದಿಟ್ಕೊಂಡಿರುತ್ತೆ, ಹಾಗಾಗಿ ಒಂದು ಹೆಸರು ಬಂದಿರಬಹುದು ಭದ್ರಮುಷ್ಟಿ ಅನ್ನುವಂಥದ್ದು. ಜೊತೆಗೆ ಇದನ್ನ ಸಾಮಾನ್ಯವಾಗಿ ಜೇಕಿನ ಕಳೆ ಅಂತಲೂ ಕರೀತಾರೆ. ಕಳೆ ಅಂತಂದ್ರೆ ಬೆಳೆ ಜೊತೆಗೆ ಬೆಳೆದಿರುವಂಥ ಬೇಡದೇ ಇರುವ ಸಸ್ಯ. ಇದು ಹೊಲಗದ್ದೆಗಳಲ್ಲಿ ಬೇಡದೇ ಇರುವಂಥ ಒಂದು ಸಸ್ಯ. ಆದ್ರೆ ಬೇಡದೇ ಇರುವಂಥ ಸಸ್ಯ ಆದ್ರೂ ಕೂಡ ಸಾಕಷ್ಟು ಔಷಧೀಯ ಮಹತ್ವವನ್ನು ಹೊಂದಿರುವಂಥ ಒಂದು ಸಸ್ಯ ಆಗಿದೆ. ಹಾಗಾದ್ರೆ ಬನ್ನಿ ಏನೆಲ್ಲ ಇದರ ಒಂದು ಮಹತ್ವ ಇದೆ ಅನ್ನುವಂಥ ತಿಳ್ಕೊಂತ ಹೋಗೋಣ. ಈ ಸಸ್ಯವನ್ನ ಕಳೆ ಸಸ್ಯ ಎಂದು ಪರಿಗಣಿಸಲಾರದು. ಇದೊಂದು ಅದ್ಭುತವಾದ ಔಷಧೀಯ ಸಸ್ಯವೂ ಕೂಡ ಹೌದು. ಹೊಲ, ತೋಟ, ಗದ್ದೆ ಸೇರಿದಂತೆ ಮನೆಯ ಅಂಗಳದಲ್ಲಿಯೂ ಕೂಡ ಕಂಡುಬರುವಂತ ನಿರುಪದ್ರವಿ ಸಸ್ಯ ಇದಾಗಿದೆ. ಸೈಪರೇಸಿಯೇ ಕುಟುಂಬಕ್ಕೆ ಸೇರಿದ ಜೇಕಿನ ಹುಲ್ಲು ಅಂತ ಕರೀತಾರೆ. ಇದರ ಕುಟುಂಬ, ಈ ಒಂದು ಸಸ್ಯ ಸೈಪರೇಸಿಯೇ ಕುಟುಂಬಕ್ಕೆ ಸೇರಿದ ಒಂದು ಸಸ್ಯ ಆಗಿದೆ. ಇದರ ವೈಜ್ಞಾನಿಕ ಹೆಸರು ಸೈಪರಸ್ ರೊಟುಂಡಸ್ ಅಂತ ಹೇಳ್ತಾರೆ. ಇದರ ಮೂಲ ಆಫ್ರಿಕಾ ಆಗಿದ್ದು ಮಧ್ಯ ಯುರೋಪ್, ದಕ್ಷಿಣ ಫ್ರಾನ್ಸ್ ಹಾಗೂ ಆಸ್ಟ್ರೇಲಿಯಾ ಸೇರಿದಂತೆ ಉತ್ತರ ಭಾಗದ ಎಲ್ಲ ರಾಷ್ಟ್ರಗಳಲ್ಲೂ ಹೆಚ್ಚಾಗಿ ಕಂಡುಬರುತ್ತದೆ. ನಮ್ಮ ಭಾರತದಲ್ಲಿಯೂ ಅಂದರೆ ನಮ್ಮ ಕರ್ನಾಟಕದಲ್ಲಿಯೂ ಎಲ್ಲ ಭಾಗಗಳಲ್ಲೂ ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಉತ್ತರ ಕರ್ನಾಟಕದ ಹೊಲಗಳಲ್ಲಂತೂ ಸರ್ವೇ ಸಾಮಾನ್ಯವಾಗಿ ಇದು ಕಂಡು ಬಂದೇ ಬರುತ್ತೆ. ಕನ್ನಡದಲ್ಲಿ ಇದನ್ನ ಜೇಕಿನ ಹುಲ್ಲು, ಕೊನ್ನಾರಿ ಗಿಡ, ತುಂಗೆ ಹೂವು ಎಂದೆಲ್ಲ ಕರೆದರೆ ಸಂಸ್ಕೃತದಲ್ಲಿ ಮುಸ್ತುಕ, ವರಿದ, ಮೇಘ, ಅಂಬೋದ ಮುಂತಾದ ಹೆಸರುಗಳು ಇಂದ ಇದನ್ನು ಕರೀತಾರೆ. ಆಂಗ್ಲ ಭಾಷೆಯಲ್ಲಿ ಕೋಕೋ ಗ್ರಾಸ್ ಮತ್ತು ನಟ್ ಗ್ರಾಸ್ ಅಂತಲೂ ಇದನ್ನು ಕರೀತಾರೆ.
ಹಾಗಾದರೆ ಈ ಸಸ್ಯ ಹೇಗಿರುತ್ತೆ ನೋಡಿ. ಇದೊಂದು ಕಳೆಯ ಸಸ್ಯ ಅಂತ ಹೇಳಿದ್ವಿ. ಒಂದು ಕಳೆ ಜೊತೆಗೆ ಹುಲ್ಲು, ಇದು ಹುಲ್ಲಿನ ಕಳೆ. ಕಳೆ ಅಂದ್ಕೊಳ್ಳಿ ನಮಗೆ ಕಾಂಗ್ರೆಸ್ ಕಳೆ ನೆನಪಾಗುತ್ತೆ. ಕಾಂಗ್ರೆಸ್ ಕಳೆ ಅಲ್ಲ ಇದು, ಹುಲ್ಲು, ಹುಲ್ಲಿನ ಜಾತಿಯ ಒಂದು ಕಳೆ ಸಸ್ಯ. ನೋಡಿ, ಇದು ಹೂ ಬಿಟ್ಟಿರುವಂಥ ಒಂದು ಜೇಕಿನ ಗಿಡ.
ಇದು ಒಂದು ಏಕದಳ ಸಸ್ಯ. ಎಲೆ ಹೇಗಿರುತ್ತಪ್ಪ ಅಂತಂದರೆ ಹುಲ್ಲಿನ ಎಲೆಗಳ ರೀತಿಯಲ್ಲೇ ಇದ್ದರೂ ಕೂಡ ಮಧ್ಯದಲ್ಲಿ ಒಂದು ತಗ್ಗಾದ ಜಾಗ ಕಾಣುತ್ತೆ. ಈ ಥರ ಏನೋ ಒಂಥರ ನೀರು ಹರಿದೋಗ್ಲಿಕ್ಕೆ ಮಧ್ಯದಲ್ಲಿ ಏನು ನೀರು ಹರಿದೋದಾಗ ಈ ಥರ ಆಗತ್ತಲ್ಲ ಕೊರತೆ ಜಾಗ, ಆ ಥರ ಎಲೆ ಮಧ್ಯದಲ್ಲಿ ಆ ಥರ ಒಂದು ತಗ್ಗಾದ ಜಾಗ ಕಾಣುತ್ತೆ. ಓಕೆ, ಆಮೇಲೆ ಹೂ ಬಿಡುವಂಥ ಹೂವಿನ ಒಂದು ದಂಟಿರುತ್ತಲ್ಲ, ಅದು ತ್ರಿಕೋನಾಕಾರದಲ್ಲಿ ಕೂಡ ಇರುತ್ತೆ. ತ್ರಿಕೋನಾಕಾರ ಅಂದರೆ ಮೂರು ಮೈಗಳನ್ನು ಹೊಂದಿರುವಂಥ ಉದ್ದವಾದಂಥ ಒಂದು ಏನು ಪುಷ್ಪಮಂಜರಿ ಇನ್ಫ್ಲೋರಸೆನ್ಸ್ ಆ ಥರ ಒಂದು ಇರುತ್ತೆ. ಓಕೆ, ಅದನ್ನು ಕೂಡ ನಾನು ನಿಮಗೆ ಮುಂದೆ ತೋರಿಸ್ತೇನೆ. ನೋಡಿ, ಇಲ್ಲಿ ಏನು ಬೆಳೆದೇ ಇರುವಂಥ ಒಂದು ಭೂಮಿ ಇದು. ಇಲ್ಲೆಲ್ಲ ಆಲ್ರೆಡಿ ಉಳುಮೆ ಮಾಡಿದ್ದು, ಉಳುಮೆ ಮಾಡಿರೋದ್ರಿಂದ ಅಲ್ಲೆಲ್ಲ ಗಡ್ಡೆಗಳ ಮೇಲೆ ಬಂದಿದ್ದು. ಆ ಗಡ್ಡೆಗಳಿಗೆ ಪುನಃ ಏನಾಗಿದೆ ಅಂತಂದರೆ ಈ ಗಿಡಗಳು ಹುಟ್ಕೊಂಡಿದೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಕಾಣ್ತಾ ಇರುವಂಥ ಎಲ್ಲ ಗಿಡಗಳು ಈ ಥರ ನೋಡಿ, ಎಲೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇಲ್ಲಿ ಇದು ಜೇಕಿನ ಗಿಡದ ಎಲೆ. ನೀವು ಜೇಕಿನ ಗಿಡವನ್ನು ಸುಲಭವಾಗಿ ಗುರುತಿಸ್ಬೋದು. ನಿಮಗೆ ಕಿತ್ತರೆ ಗಡ್ಡೆಗಳು ಸಿಗತ್ತೆ. ಸುಲಭವಾಗಿ ಬರಲಿಲ್ಲ ಅಂತಂದರೆ ಅಲ್ಲಿ ಗಡ್ಡೆ ಇದೆ ಅಂತ ನೋಡಿ. ಈಗ ಆಲ್ರೆಡಿ ಇದರೊಳಗಡೆ ಗಡ್ಡೆ ಇದೆ. ಗಡ್ಡೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಗಡ್ಡೆಗೆ ಪುನಃ ಮತ್ತು ಗಿಡ ಹುಟ್ಕೊಂಡಿರೋದು ಇದು. ಗಿಡ ಹುಟ್ಕೊಂಡು ಗಿಡಕ್ಕೆ ಹೂ ಬಂದು ಅದು ಸುಮಾರು ದಿನ ಬೆಳೆದ ನಂತರ ಗಡ್ಡೆ ಆಗುವಂಥದ್ದು. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಗಿಡಗಳಿಗೆ ನಿಮ್ಗೆ ಗಡ್ಡೆ ಕಾಣ್ತಾ ಇದೆ. ಆಲ್ರೆಡಿ ಗಡ್ಡೆ ಇತ್ತು, ಆ ಗಡ್ಡೆಗೆ ಪುನಃ ಮತ್ತು ಗಿಡಗಳಾಗಿರುವಂಥದ್ದು. ನೋಡಿ, ಕಪ್ಪನೆಯ ಈ ಥರ ಅದಕ್ಕೆ ಗಡ್ಡೆಗಳಿಗೆ ನಿಮಗೆ ರೂಟ್ಸ್ಗಳೆಲ್ಲ ಕಾಣುತ್ತೆ, ಬೇರುಗಳೆಲ್ಲ ಕಾಣುತ್ತೆ ಗಡ್ಡೆಗಳು.
ಈ ಒಂದು ಭದ್ರಮುಷ್ಟಿ ಗಿಡದ ಉಪಯೋಗಗಳೇನು ಅಂತ ತಿಳ್ಕೊಳ್ಳೋಣ. ಜ್ವರ ನಿವಾರಕ ಭದ್ರಮುಷ್ಟಿ ಒಂದು ಔಷಧೀಯ ಸಸ್ಯ. ಇದು ಜ್ವರವನ್ನು ನಿವಾರಣೆ ಮಾಡಲಿಕ್ಕೆ ಔಷಧಿ ಸಸ್ಯವಾಗಿ ಬಳಕೆ ಮಾಡ್ತಾರೆ. ಜೇಕಿನ ಹುಲ್ಲಿನ ಸಾಮಾನ್ಯ ಉಪಯೋಗ ಎಂದರೆ ಯಾವುದೇ ಚರ್ಮದ ರೋಗಗಳಲ್ಲಿ ಕೂಡ ಇದರ ಗಡ್ಡೆಗಳನ್ನು ನೀರಿನಲ್ಲಿ ತೇಯ್ದು ಆ ಗಂಧವನ್ನು ಲೇಪಿಸಬಹುದು. ಪ್ರತಿದಿನ ಈ ಗಡ್ಡೆಗಳ 2 ಚಮಚದಷ್ಟು ರಸವನ್ನು ಕುಡಿಯುವುದರಿಂದ ನೆನಪಿನ ಶಕ್ತಿ ಹೆಚ್ಚುತ್ತದೆ ಎಂದು ಹೇಳಲಾಗಿದೆ. ಅತ್ಯಧಿಕ ಕಾರ್ಬೋಹೈಡ್ರೇಟ್ ಪ್ರಮಾಣಗಳಿಂದ ಕೂಡಿರುವ ಈ ಗಡ್ಡೆಗಳನ್ನು ತಿನ್ನುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಮೂತ್ರಕ್ಕೆ ಸಂಬಂಧಿಸಿದ ಯಾವುದೇ ರೋಗಗಳಲ್ಲಿಯೂ ಸಹ ಇದರ ಗಡ್ಡೆಯ ಕಷಾಯ ಕುಡಿಯಬಹುದು. ಈ ಗಡ್ಡೆಗಳ ಕಷಾಯ ಕುಡಿಯುವುದರಿಂದ ಅಧಿಕ ಪ್ರಮಾಣದಲ್ಲಿ ರಕ್ತ ವೃದ್ಧಿಯಾಗುತ್ತದೆ. ಜೇಕಿನ ಹುಲ್ಲಿನ ಎಲೆಗಳು ಅಥವಾ ಕಷಾಯ ಸೇವನೆಯಿಂದ ಸ್ತ್ರೀ ಮುಟ್ಟಿನ ಸಮಯದಲ್ಲಿ ಮತ್ತು ಮಕ್ಕಳ ಮೂಗಿನಿಂದ ಬರುವ ರಕ್ತ ಮತ್ತು ಮೂಲವ್ಯಾಧಿಯಿಂದ ರಕ್ತಸ್ರಾವ ನಿಲ್ಲಿಸುವುದಕ್ಕೆ ಲಾಭದಾಯಕ ಆಗಿದ್ದು, ಈ ಗಡ್ಡೆಗಳನ್ನು ಸಂಗ್ರಹಿಸಿ ಒಣಗಿಸಿ ಚೂರ್ಣವನ್ನು ಮಾಡಿಕೊಂಡು ಸೇವಿಸಬಹುದು.
ಇದರ ಚೂರ್ಣ ಸೇವನೆಯಿಂದ ರುಚಿ ಇಲ್ಲದೆ ಇರಬಹುದು. ದಾಹ, ರಕ್ತ ವಿಕಾರಗಳು, ದಮ್ಮು, ಕೆಮ್ಮುಗಳು ಮುಂತಾದ ಸಮಸ್ಯೆಗಳಿಗೂ ಲಾಭದಾಯಕವಾಗಿದೆ. ಕೊನ್ನಾರಿಗಡ್ಡೆಯನ್ನು ತೇಯ್ದು ಅದರ ಗಂಧವನ್ನು ಅಂಜನದಂತೆ ಕಣ್ಣಿಗೆ ಹಚ್ಚಿಕೊಳ್ಳುವುದರಿಂದ ಕಣ್ಣಿನ ಸಮಸ್ಯೆಗಳಿಗೆ ಬಹಳ ಲಾಭಕಾರಿಯಾಗಿದೆ. ಇದರ ಗಡ್ಡೆಯನ್ನು ಅರೆದು ಹಾಲಿನಲ್ಲಿ ಸೇವನೆ ಮಾಡುವುದರಿಂದ ನರದೌರ್ಬಲ್ಯ ನಿವಾರಣೆಯಾಗಿ, ಜೊತೆಗೆ ಗುಪ್ತಚರ ದೌರ್ಬಲ್ಯ ನಿವಾರಣೆಯಾಗಿ ಶಕ್ತಿ ಸಂಚಲನೆ ಆಗುತ್ತದೆ. ಜೇಕಿನ ಗಡ್ಡೆಯ ಸೇವನೆ ಮಾಡುವುದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲವೆಂಬ ವರದಿ ಇಲ್ಲದೇ ಇದ್ದರೂ ಕೂಡ ಇದರ ಚೂರ್ಣ ಅಥವಾ ಪುಡಿಯನ್ನು 3ರಿಂದ 6 ಗ್ರಾಂ ತೆಗೆದುಕೊಂಡು 50ರಿಂದ 60 ml ಮಾತ್ರ ಸೇವಿಸಬೇಕು. ಈ ಜೇಕಿನ ಗಡ್ಡೆಗಳಿಗೆ ಸ್ವಲ್ಪ ಮೊಸರು ಸೇರಿಸಿ ದಿವಸಕ್ಕೆ 3ರಿಂದ 4 ಬಾರಿ ಸೇವನೆ ಮಾಡುವುದರಿಂದ ಭೇದಿ ಮತ್ತು ರಕ್ತ ಭೇದಿ ನಿಲ್ಲುತ್ತದೆ. ಇಷ್ಟೆಲ್ಲ ಲಾಭಗಳನ್ನು ಹೊಂದಿರುವ ಮತ್ತು ಯಾರಿಗೂ ಅರಿವೇ ಇಲ್ಲದ ಈ ಗಿಡದ ಲಾಭಗಳು ನಿಮ್ಮ ಸ್ನೇಹಿತರೊಂದಿಗೆ.
ಇದರ ಗಡ್ಡೆಯ ಕಷಾಯಗಳನ್ನು ಹೇಗೆ ಮಾಡುವುದು ಅಂತ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you, ಧನ್ಯವಾದಗಳು.